ಸೂಪರ್.
ಕಣ್ಣ ಮಾಮ ಹಿರೇಮಂಗ್ಳೂರ್ ಕನ್ನಡದ ವಾದ್ಯ
ಹಾಂ, ಆಯ್ತು.
ಕನ್ನಡದ ಪೂಜೆ, ಕನ್ನಡದ ಪೂಜಾರಿ,
ಜೈ, ಕನ್ನಡದ ಪೂಜಾರಿ,
ಪುರೋಹಿತ, ಕನ್ನಡ
ಕನ್ನಡದ
ಕನ್ನಡದ
ಪೂಜಾರಿ.
ಪೂಜಾರಿ.
ಪುರೋಹಿತಿ ಜೈ.
ಯಾಕೆಂದು ಕೇಳಲೆ, ಈಗ ಅವ್ರು ಹೇಳ್ತಾ ಇದ್ದಾರೆ, ಹುಟ್ಟಿ ಹೇಳುವೆಳು ಕೇಳು ನನ್ನಾಕೆ ಇಲ್ಲೇ. ಒಮ್ಮೆ ಅಪಲ್ಯ ಎಂಬ ದೇವ ಕನ್ಯೆಗೆ ವ್ಯಾಧಿ ಬಂದಿರಲು ಅದ ತಿಳಿದು ಇಂದ್ರ ಅಮೃತ ಬಳ್ಳಿಯ ಮದ್ದತ ಹುಡುಕಿ ತಂದ. ಮದ್ದಿನ ರಸವಳ ತಲೆಯ ಮೇಲೆ ಹರಿಸುತ್ತಲಿ ನಿಂದ. ಚಕ್ರ ಮಧ್ಯದ ರಸವು ಹರಿಯುತ್ತಾ ಬಂದು ವ್ಯಾಧಿ ಕನ್ಯೆಯ ದೇಹವನ್ನು ನೆನೆಸಿ ತಂದು ಪುಟವಿಟ್ಟ ಚಿನ್ನದಂತಾದಳ ಅಪಲ್ಯೆ. ವರಿಸಿದನು ಇಂದ್ರ ಅವಳನ್ನು ಅಲ್ಲೇ, ಅವಳನ್ನು ಅಲ್ಲೇ ಅಂತ ವರಿಸಲು you see you turn your eyesight towards to dream. Okay? ಹ್ಮ್ ಆ ಅಂತ ವರಿಸಿಗನು ಹೆಣ್ಣು ನಾನಿನ್ನ ಇಲ್ಲೇ, ಅದಕ್ಕೆ ತಲೆಯ ಮೇಲೆ ನೊಗ ಇಟ್ಟನಿಲ್ಲೇ, ನೊಗ ಇಟ್ಟನಿಲ್ಲೇ ಬದುಕು ಜಟಕ ಬಂಡಿ ತುದಿಗದರು ಸಾಹೇಬ ಕುದರಲಿ ಅವ ಬೀಳದಂತೆ ಪಯಣಿಗರು ಮದುವೆಗೋ ಸಂಸಾರಕ್ಕೋ ಮಾರ್ಕೆಟಿಗೋ ಹೋಗೆಂದ ಕಡೆಗೋಡು ಪದ ಕುಸಿಯೇ ಜಾಲರಿಗದು ಮಂಕುತಿಮ್ಮ. ಪದಾರೋಹಣ ಸುಮುಹೂರ್ತಕ್ಕೆ ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ. ಮೂಡಿ ಅವಳ ಚೆಲುವಿಗೆ ಚಂದ್ರ ನಾಚಬೇಕು. ಹಾಲು ಮಾರುವ ಹುಡುಗಿ ಯಾಕೋ ಏನೋ ಹಾಲು ಹಾಕಲು ಒಂದು ದಿನ ಅವಳು ಬರಲೇ ಇಲ್ಲ. ಅವಳ ತಮ್ಮ ಬಂದ, ಅವಳ ತಮ್ಮ ಬಂದ.
ಚಂದನ್
ಇಳಿಯ ಗಲ್ಲದ ನೆಗೆಯು ಇಲ್ಲವಾಯಿತು ಗಂದು ಹಾಲು ಕುಡಿಯಲೇ ಇಲ್ಲ ದುಃಖದಿಂದ. ಎಂದಿನಂತೆಯೇ ಬಂದು ಹಾಲು ಕೊಟ್ಟಳು ತುಂಬ ಪ್ರೀತಿಯಿಂದ.
ಮೇಡಮ್, ಕಣ್ ಕ್ಲೋಸ್ ಮಾಡ್ಬೇಡಿ.
ಇಡೋವಂತಿ ಗಲ್ಲ ಚಿವುಟಲು ಹೋದೆ, ಅದನ್ನು ಬರುತ್ತೆ.
ಚಂದನ್, ತಗೋ ತಗೋ ತಗೋ.
ಗಲ್ಲ ಚಿವುಟಲು ಹೋದೆ, ಗಲ್ಲ ಚಿವುಟಲು ಹೋದೆ, ಕೊಸರಿ ಕೊಂಡೋಡಿದಳು ಹಾಲು ಚೆಲ್ಲುವುದೆಂಬ ಭೀತಿಯಿಂದ. ಹಾಲು ಮಾರುವ ಹುಡುಗಿ, ಹಾಲು ಮಾರುವ ಹುಡುಗಿ ಹಾಗೆ ನೋಡು
ಚಂದನ್.
ಹಂಗೆ ಹಂಗೆ. ಹಾಲು ಮಾರುವ ಹುಡುಗಿ ಆಗಿ ನನ್ನಯ ಮಡದಿ ಬೆಣ್ಣೆ ಎಂತ ಕಂದ ಮೂಡಿ ಬರಲಿ. ಅವಳ ತಾಯ್ತನದ ಎದೆಯ ಹಾಲ ಅವ ನಿತ್ಯ ಹೀರುತ್ತಿರಲಿ. ಹಾಲು ಮಾರುವ ಹುಡುಗಿ ಯಾವ ತಂದೆ
ಬೆಣ್ಣೆಯಂತಹ ಕಂದ ಇಲ್ಲೇ ಇದೆ. ಏನೇ ಬೆಣ್ಣೆಯಂತಹ ಕಂದ ಇಲ್ಲೇ ಇದೆ.
ಓಕೆ.
ಸರ್, ಒಂದು ನಿಮಿಷ, ನಿಮಿಷ. ಇದು ಹೂವಿನ ಬೇಲ್ ಮಾಡ್ತೀರಾ?
ಎಲ್ಲರೂ ಅಕ್ಷತೆ ತಗೊಂಡಿದ್ದೀರಾ? ಮಾಂಗಲ್ಯ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಓಕೆ, ಒಂದ್ ಸೆಕೆಂಡ್ ಹಾಗೆ.
ಬ್ರಹ್ಮ ಸೃಷ್ಟಿ ನಿನ್ನ ಬಂದೆ ನೀ ಕೈ ಹಿಡಿಯಲೆನ್ನ ಬಂದು ನೆರೆದಿರು ಸಜ್ಜನ ಹರಸಲೆನ್ನ
ಸಜ್ಜನರು ಮಂಗಳದ ಸೂತ್ರವದು ಕೈಯಲ್ಲಿ ತಂದೇನು ಧರಿಸು ಬಾಯೆಣ್ಣೆ ಅರ್ಧಾಂಗಿ ನೀನು ಹಿಡಿದಿರುವ ಮಾಂಗಲ್ಯ
ಕರ್ತವೇನೋ ಲಕ್ಷ್ಮೀನಾರಾಯಣನ ಗುರು ಸಂದೇಶವನ್ನು.
ಮಂಗಳದ ಸೂತ್ರವಿದು ಸೌಭಾಗ್ಯ ಅರ್ಥವಿದು ಬಂಡಿಯ ಜೋಡಿ
ಈ ಬಾಳು ಜೇನು, ಈ ಬಾಳು ಜೇನು, ಈ ಬಾಳು ಜೇನು.
ನನ್ನ ಮನ ನಿನ್ನ
ನಿನ್ನ ಮನ ಒಮ್ಮನದಿ ಗುರುತಿಸುವ ಹೇಳಬೇಕು. You just with both your eyesight comes to each together in one line, in one sense, okay? ನನ್ನ ಮನ ನಿನ್ನ ಮನ ಒಮ್ಮನದಿ ಗುರುತಿಸುವ ಈ
ಮಂಗಳದ ಮಾಂಗಲ್ಯ ನೀನು ಸತಿಪತಿಗಳಾದ ನಮಗೆ ಸಜ್ಜನರೇ ಒಂದು ಅರಸಲಿ ಸಾ ಅರಸಲಿ ಸಾಗಲೆಂದು ಈ ಬಾಳಜೇನು.
ಧರಿಸಿ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ರೋಚನೋ ರೋಚಮಾನ ಶೋಭನೋ ಶೋಭಮಾನ ಬೇಡ.
ಕಲ್ಯಾಣ. ಹಾ, ಕೊಡು.
ಓಂ ಮಾಂಗಲ್ಯಂ ತಂತು ನಾನೇನ
ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ.
ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ
ಶಲ್ಯ.
ಕಂಠೇ ಬಧ್ನಾಮಿ ಶುಭಗೆ ಜೀವ ಶರದಶತಂ. ಮಾಂಗಲ್ಯಂ
ಏ ತಲೆ ಎತ್ತು ಸ್ವಾಮಿ, ಸ್ವಾಮಿ, ತಲೆ ಎತ್ತು. ಹಾ.
With smile.
Madam, ಒಂದ್ ಸೆಕೆಂಡ್.
ನಗ್ತಾ ಬಾ.
ಜೀವ ಶರದಶತಂ. ಮಾಂಗಲ್ಯಧಾರಣ
ಸುಮುಹೂರ್ತೋಸ್ತು ಸುಮುಹೂರ್ತೋಸ್ತು ಸ್ವಸ್ತಿ ನ ಗೃಹ್ಣಂತು.
ಬಟ್ಟು ಕೊಡಿ.
ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.